ಹಲೋ ವೀಕ್ಷಕರೇ, ನಮಸ್ಕಾರ. ಹೇಗಿದ್ದೀರಾ? ಹೇಗಿತ್ತು ನೆನೆಯ ಬಿಗ್ ಬಾಸ್? ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಮನೆಯ ಮಹಾರಾಜರು ಫೇವರಿಸಮ್ ಮಾಡಿದ್ರಾ, ಇಲ್ಲ ಮಹಾರಾಣಿಯ ಆಯ್ಕೆಯಲ್ಲಿ ಬಿಗ್ ಬಾಸೇ ಫೇವರಿಸಮ್ ಮಾಡಿದ್ರಾ? ಯಾರಿಗೆ ಯಾರು ಫೇವರಿಸಮ್, ನಮ್ಮ ದೃಷ್ಟಿಯಲ್ಲಿ ಏನು ಕಾಣಿಸ್ತು, ಎಲ್ಲವನ್ನು ಇವತ್ತು ಮಾತುಕತೆ ನಡೆಸೋಣ. ಇನ್ನು ಬೆಳಿಗ್ಗೆ ಬೆಳಿಗ್ಗೆ ಒಂದು ಬಿಸಿ ಬಿಸಿ ಪ್ರೋಮೋ ಬಂದಿದೆ, Gilli versus Ashwini madam and Dhruvanth. Dhruvanth ಅವರು ಬೀಸಿದ ಬಲೆಗೆ ಅಶ್ವಿನಿ ಮೇಡಮ್ ಕರೆಕ್ಟಾಗಿ ಬೀಳ್ತಾ ಇದ್ದಾರೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್ ಅವರ 2 ಪಾಯಿಂಟ್ ಏನು ವರ್ಸನ್ ಇತ್ತು, ಅದು ಜನರಿಗೆ ಇಷ್ಟ ಆಗ್ತಾ ಇತ್ತು. ಗಿಲ್ಲಿ ತಮಾಷೆ ಮಾಡ್ತಾ ಇದ್ರು, what ever, but ಅದು ಹೆಲ್ದಿಯಾಗಿ ಹೋಗ್ತಾ ಇತ್ತು. ಆದರೆ ಸೀಕ್ರೆಟ್ ರೂಮಿಂದ ಹೊರಗಡೆ ಬಂದ ಧ್ರುವಂತ್ ಗಿಲ್ಲಿಯ ದಾಟಿಯಲ್ಲೇ ಕೌಂಟರ್ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಬಟ್ ಅದು ನೋಡ್ಲಿಕ್ಕೆ ಒಂಚೂರು ಚೆನ್ನಾಗಿದ್ರು ಕೂಡ ಕೆಲವೊಂದು ಸಲ ಅತಿರೇಕ, ಅಂದರೆ ರಕ್ಷಿತಾ ಶೆಟ್ಟಿಯ ಬಗ್ಗೆ ಅತಿರೇಕವಾಗಿ ಮಾತಾಡೋದು ಓಕೆ ಓಕೆ ಅಂತಾನೆ ಅನಿಸ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಧ್ರುವಂತ್ ಆ ಏನ್ ಗಿಲ್ಲಿ ನಾಟ ಕೊಡ್ತಾರೆ ಅದೇ ವೇಯಲ್ಲಿ ಅದೇ ತರ ನಗಾಡ್ಕೊಂಡು ಇಮಿಟೇಟ್ ಮಾಡ್ಕೊಂಡು ಕೊಡ್ತಾ ಇದ್ರು. ಬಟ್ ಅದನ್ನು ಕಾಪಿ ಮಾಡ್ಕೊಂಡು, ಅಂದ್ರೆ ಧ್ರುವಂತಿಗೆ ಜೊತೆ ನಿಲ್ಲಿಕ್ಕೆ ಹೋದ ಅಶ್ವಿನಿ ಗೌಡರವರು ಮತ್ತೆ ತನ್ನ ಮೊದಲನೇ ವರ್ಷನ್ಗೆ ಹೋಗ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಸೊ ಅವ್ರು ಏನು ಮತ್ತೆ ಮೊದಲನೇ ವರ್ಷನ್ಗೆ ಹೋದ್ರೆ ಅವರಿಗೆ ಇವಾಗೇನು ಸಿಕ್ಕಿತ್ತು ಆ ಬೆಂಬಲ ಸಿಗುವುದು ಕಷ್ಟ. ಇದು ಧ್ರುವಂತಿನ ಸ್ಟ್ರಾಟಜಿನೂ ಆಗಿರ್ಬೋದು, ಇಲ್ಲ ಧ್ರುವಂತ್ ಹೋಗ್ತಾ ಇರೋ ದಾರಿ ಸರಿಯಾಗಿದೆ, ನಾನು ಧ್ರುವಂತ್ ಜೊತೆ ನಿಲ್ಬೇಕು, ನನಗೂ ಧ್ರುವಂತಿಗೆ ಮಾತ್ರ ವೈಬ್ ಇಲ್ಲಿ ಸೆಟ್ ಆಗ್ತಾ ಇರೋದು ಅಂತ ಅಶ್ವಿನಿ ಮೇಡಮ್ ಅವ್ರಿಗೆ ಅನಿಸಿರ್ಬೋದು. ಸೊ ಅದಾಗಿದೆ ಇವತ್ತಿನ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು. ಧ್ರುವಂತ್ ನಿನ್ನೆ ಹೇಳುತ್ತಿದ್ರು, ಇನ್ನು ಇರುವಷ್ಟು ದಿನ ಗಿಲ್ಲಿಗೆ ಗಿಲ್ಲಿದೇ ರೀತಿಯಲ್ಲಿ ಕೌಂಟರ್ ಕೊಡ್ತೀನಿ. ಸೊ ಆ ರೀತಿಯಲ್ಲಿ ಒಂದು ಅರ್ಧ ಗಂಟೆ ಕೊಟ್ಟರು ಕೂಡ ಗಿಲ್ಲಿಗೆ ತಡ್ಕೊಳಕ್ ಆಗಲ್ಲ ಅಂತ. ಯಾವಾಗ ಅಶ್ವಿನಿ ಮೇಡಮ್ ಅವರು ತೊಡೆ ತಟ್ಟಿ ಬಾರೋ ಅಖಾಡಕ್ಕೆ ಅಂತ ಕರೀತಾರೋ, ಸೊ ಎಲ್ಲೋ ಒಂದ್ ಕಡೆ ಓಕೆ ಫೈನ್, ಇದು ಅತಿ ಆಗ್ತಾ ಇದೆ ಅನ್ನೋದು ಅಲ್ಲಿ ಬರ್ತದೆ. ಸೊ ಅದರ ಬಗ್ಗೆ ಒಂದು ಪ್ರೋಮೋ ಇದೆ, ಆ ಪ್ರೋಮೋವನ್ನೇ ನೋಡ್ಕೊಂಡು ಬರೋಣ. ಆನಂತರ ನಿಮ್ಮ ಅಭಿಪ್ರಾಯವನ್ನು ನೀವು ತಿಳಿಸ್ಬೋದು.
ಇನ್ನು ಇರೋದಿದೆ ಇಷ್ಟೇ ಇವನ್ ಟ್ಯಾಲೆಂಟ್.
ಕೈ ಗೊಂಬೆಗಳು ಇಬ್ರು.
ಕರೆಕ್ಟ್ ಆಗಿ ನಿನ್ನ ಸೊಂಟದಲ್ಲಿ ನಿಂತ್ಕೊಂಡು ಹಲ್ಲುಚ್ಕೊಂಡು ಸ್ನಾನ ಮಾಡಿ ತಲೆ ಬಾಚ್ಕೊಂಡ್ ಬಾ.
ಏ ಜೋಕರ್.
ಮಿಸ್ಟರ್ ನಟರಾಜ್.
ಕಿಕ್ಕಿ ಕಿಕ್ಕಿ ಅಂತಾನಂದ್ರೆ ನಿನಗೆ ನಾಚಿಕೆ ಆಗ್ಬೇಕು. ಏ ಸ್ಪೈನಲ್ ಕಾರ್ಡ್ ಇಲ್ದೇ ಇರೋನೆ, ಕೆಣಕ್ ಬೇಡ ಕೆಣಕ್ ಬೇಡ, ಸಾವಿರ ಸಲ ಹೇಳಿದೀನಿ. ನಾನ್ ನಿನಗ್ ಚಿಟ್ಕೆ ಹೊಡ್ದು ಹೇಳ್ತೀನಿ.
ಈಗ್ಲೂ ಮಾಡ್ತಾ ಇದೀನ.
Your time has started.
ಈಗ ಪರ್ಸನಲ್.
ಬಾ ಬಾ.
ಈಗ್ಲೂ ಟ್ರಿಗರ್ ಮಾಡ್ತಾ ಇದೀನಲ್ಲ.
ಬಾರೋ, ಏ, ಬಾರೋ ಅಖಾಡಕ್ ನೋಡೋಣ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ ಪ್ರೋಮೋ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಾನು ಮಾತಾಡಿರೋದು ನಿಮಗೆ ಸಹಮತ ಇದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇನ್ನು ನಿನ್ನೆಯ ಟಾಸ್ಕ್, ನಿನ್ನೆಯ ಎಪಿಸೋಡ್, ಫಸ್ಟಲ್ಲೇ ನನ್ನ ನಾಮಿನೇಷನ್ ವಿಚಾರಕ್ಕೇನೆ ಬರ್ತೀನಿ. ರಕ್ಷಿತಾ ಶೆಟ್ಟಿ ಅಂತೂ ಬೆಂಕಿ ಥರ ಆಟ ಆಡಿ ತನ್ನನ್ನು ತಾನು ಪ್ರೂವ್ ಮಾಡಿಕೊಂಡು ತನ್ನನ್ನು ತಾನು ನಾಮಿನೇಷನ್ನಿಂದ ಪಾರ್ ಮಾಡಿಕೊಂಡ್ರು. ಇವಾಗ ತುಂಬ ಜನ ಹೇಳ್ತಾರೆ, ಅವರು 3 ಸಲ ಅವರಿಗೆ ಚಾನ್ಸ್ ಸಿಕ್ತು, 3 ಸಲನೂ ಕಾವ್ಯ ಸ್ಪಂದನ ಕಾವ್ಯರನ್ನ ಹಿಡಿದು ನಾಮಿನೇಷನ್ಗೆ ತಳ್ಳಿದ್ದಾರೆ, ಇದು ಅವರ ಪರ್ಸ್ನಲ್ ಜಿದ್ದು. ಸರಿ, ಪರ್ಸ್ನಲ್ ಜಿದ್ದು. ಇನ್ನು ಕಾವ್ಯ ಸ್ಪಂದನಿಗೆ ಏನಾದರೂ ಆ ಬಾವುಟ ಸಿಕ್ಕಿದ್ರೆ ರಕ್ಷಿತಾ ಶೆಟ್ಟಿಯನ್ನ ನಾಮಿನೇಷನ್ ಪಾರ್ ಮಾಡ್ತಾ ಇದ್ರು ಅವರು? ಖಂಡಿತವಾಗಿಯೂ ಮಾಡ್ತಾ ಇರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಮೊನ್ನೆ ಮನೆಯಿಂದ ಯಾರು ಹೊರಗಡೆ ಹೋಗ್ಬೇಕು ಅಂತ ಕೇಳುವಾಗ್ಲೂ ಕೂಡ ಕಾವ್ಯರವರ ಹೆಸರು ತಗೊಂಡಿದ್ದು ಇದೇ ರಕ್ಷಿತಾ ಶೆಟ್ಟಿಯನ್ನ. ಕಾರಣ ಏನ್ ಕೊಟ್ರಪ್ಪ? ಸಿಲ್ಲಿ ಮ್ಯಾಟ್ರ್, ಅವರು ಓವರ್ ಆಕ್ಟಿವ್ ಆಗಿದ್ದಾರೆ ಅಂತ. ಅಂದ್ರೆ ಏನು, ಮನೆಯಲ್ಲಿ ಆಕ್ಟಿವ್ನೆಸ್ ಆಗಿರೋದೇ ದೊಡ್ಡ ಅಪರಾಧನ?
ಏನ್ ಮೇಕಪ್ ಮಾಡ್ಕೊಂಡು ಇಲ್ಲ ಎಲ್ಲೋ ಒಂದ್ ಕಡೆ ಮೂರ್ ಜನರ ಜೊತೆ ಕೂತ್ಕೊಂಡು ಗಾಸಿಪ್ ಮಾಡ್ಕೊಂಡಿರ್ಬೇಕು ಅಂತ ಅರ್ಥ? ಆ ಮ್ಯಾಟ್ರು ನಿಮ್ಗೆ ಅದು ಸಿಲ್ಲಿ ಅಂತ ಅನ್ಸಿಲ್ಲ ಅಂದ್ರೆ, ರಕ್ಷಿತಾ ಶೆಟ್ಟಿ ಮೂರು ಸತತವಾಗಿ ಓಡ್ಕೊಂಡು ಫೀಮೇಲ್ ಅಲ್ಲಿ ಟಾಸ್ಕ್ ಮಾಸ್ಟರ್ ಅಂತ ಇರುವ ರಾಶಿಕಾ ಶೆಟ್ಟಿಯ ಕೈಗೂ ಕೂಡ, ಆದ್ರೂ ಕೂಡ ಹೈಟ್ ಇದ್ದಾರೆ, ಈಸಿಯಾಗಿ ಬಾವುಟವನ್ನ ಕಿತ್ಕೋಬಹುದು. ಬಟ್ ಅವರ ಕೈಗೂ ಕೂಡ ಬಾವುಟ ಸಿಗದಂತೆ ಅಷ್ಟು ಸ್ಪೀಡ್ ಆಗಿ ತಗೋತಾ ಇದ್ದಾರೆ ಅಂತ ಹೇಳಿದ್ರೆ ಬೆಂಕಿ ಆಟವನ್ನೇ ಆಡಿದ್ದಾರೆ. ಸೊ ಅಲ್ಲಿ ಅವರು ಆಟವನ್ನಾಡಿ ತನ್ನನ್ನು ತಾವು ಪ್ರೂವ್ ಮಾಡಿಕೊಂಡು ಸೇವ್ ಆಗಿದ್ದಾರೆ. ಇನ್ನು ಸ್ಪಂದನ ಕೈಗೆ ಬಾವುಟ ಸಿಕ್ಕಿದ್ರೆ ಏನ್ ಮಾಡ್ತಿದ್ರಪ್ಪ? ಆ ಮೂರು ಜನ ಹೆಣ್ಮಕ್ಳ ಕೈಗೆ ಬಾವುಟ ಸಿಕ್ಕಿದ್ರು ಕೂಡ ರಕ್ಷಿತಾ ಶೆಟ್ಟಿಯ ಹೆಸರನ್ನು ತಗೋತಾ ಇದ್ರು. ಗಿಲ್ಲಿ ನಟ ರಕ್ಷಿತಾ ಶೆಟ್ಟಿಯ ಕಾರಣವನ್ನ ಕನ್ಸಿಡರ್ ಮಾಡ್ತಾ ಇದ್ರಾ ಇಲ್ವಾ ಅದು ಗೊತ್ತಿಲ್ಲ, ನೋಡ್ಬೇಕಷ್ಟೇ. ಕೆಲವೊಂದ್ಸಲ ಕನ್ಸಿಡರ್ ಮಾಡಲೂಬಹುದು, ಯಾಕೆಂತ ಹೇಳಿದ್ರೆ ಕೆಲವೊಂದು ವಿಚಾರದಲ್ಲಿ ಗಿಲ್ಲಿ ನಟನಿಗೆ ಕಾರಣಗಳಿತ್ತು ರಕ್ಷಿತಾ ಶೆಟ್ಟಿಯ ಬಗ್ಗೆ. ಸೊ ಅವರನ್ನು ಅವರು ಪ್ರೂವ್ ಮಾಡ್ಕೊಂಡ್ರು. ಯಾರನ್ನ? ರಕ್ಷಿತಾ ಶೆಟ್ಟಿಯನ್ನ ರಕ್ಷಿತಾ ಸ್ವತಃ ಪ್ರೂವ್ ಮಾಡ್ಕೊಂಡ್ರು. ಅಲ್ಲಿ ಇವಾಗ ಕಾವ್ಯ ಹೆಸರು ತಗೊಂಡಿದ್ದ ಒಂದಿಷ್ಟು ಜನರ ಕಮೆಂಟ್ಗಳು ಬರ್ತವೆ. ಅಂದ್ರೆ ರಕ್ಷಿತಾ ಶೆಟ್ಟಿ ಅವರ ಆಟದಲ್ಲಿ ಪರ್ಫೆಕ್ಟ್ ಆಗಿದ್ದಾರೆ. ಅವ್ರು ಏನ್ ಸೀಕ್ರೆಟ್ ರೂಮ್ ಅಲ್ಲಿ ಇರುವಾಗ ಟಾರ್ಗೆಟ್ ಮಾಡಿದ್ರು ಅಂದ್ರೆ ಈ ಮೂರು ಜನರನ್ನ ಫಸ್ಟ್ ಹೇಳ್ತಾರೆ ಧ್ರುವಂತ ಹತ್ರ, ನನ್ನದು ಕಾವ್ಯ, ಸ್ಪಂದನ, ರಾಶಿಕಾ, ಆ ನಂತರ ನಿಮ್ಮನ್ನ ಟಾರ್ಗೆಟ್ ಮಾಡ್ತೀನಿ ನಾನು ಅಂತ ಮುಂದೆನೇ ಹೇಳಿದ್ದಾರೆ. ಯಾರ್ದು? ಧ್ರುವಂತಿದ್ದು. ಸೊ ಅದೇ ರೀತಿ ಮಾಡಿದ್ದಾರೆ. ಧ್ರುವಂತ ಆಲ್ರೆಡಿ ನಾಮಿನೇಟ್ ಆಗಿದ್ರು. ಸೊ ಕಾವ್ಯ ಮತ್ತು ಸ್ಪಂದನ ತಗೊಂಡ್ರು, ಸ್ಪಂದನ ಔಟ್ ಆದ್ರು. ಕಾವ್ಯ ಮತ್ತು ರಾಶಿಕಾ ತಗೊಂಡ್ರು, ರಾಶಿಕಾ ಔಟ್ ಆದ್ರು. ಕಾವ್ಯ ಅಂಡ್ ಧನುಷ್ ತಗೊಂಡ್ರು, ಗೊತ್ತಾಯ್ತಾ? ಸೊ ಅವಾಗ್ಲೂ ಕೂಡ ಕಾವ್ಯನನ್ನ ಬಿಟ್ಕೊಡ್ಲಿಕ್ಕೆ ನಮ್ಮ ಗಿಲ್ಲಿ ನಟನವರಿಗೆ ಮನಸ್ಸಾಗಿಲ್ಲ. ಗಿಲ್ಲಿ ನಟನ ಮನಸ್ಸಲ್ಲಿ ಬೇರೆ ಯಾವುದೋ ರೀಸನ್ ಇರ್ಬೋದು. ಅಂದ್ರೆ ಅವರು ಮತ್ತೆ ಹೇಳ್ತಾ ಇದ್ರು, ನೀನು ಫ್ಯಾಮಿಲಿ ವಿಚಾರವಾಗಿ ಏನಾದ್ರು ಒಂದು ಮಾತು ಹೇಳಿದ್ರೆ ನಾನು ಅದನ್ನ ಕನ್ಸಿಡರ್ ಮಾಡ್ತಾ ಇದ್ದೆ ಅಂತ. ಬಟ್ ರಕ್ಷಿತಾ ಶೆಟ್ಟಿಗೆ ಆಗ್ಲಿ ಇಲ್ಲ ಮನೆ ಮಂದಿಗೆ ಆಗ್ಲಿ ಕೂಡ ಫ್ಯಾಮಿಲಿ ವಿಚಾರದಲ್ಲಿ ಕಾವ್ಯಂದೇ ತಪ್ಪು ಅಂತ ಬಿಗ್ ಬಾಸ್ ಹೇಳಿದಾರಾ? ಇಲ್ಲ. ಸೊ ಆವಾಗ ಈಗ ಫ್ಯಾಮಿಲಿ ಮುಂದೆ ಶಿಕ್ಷೆ ಕೊಡ್ಲಿಕ್ಕೆ ಇಲ್ಲ ಫ್ಯಾಮಿಲಿ ಮ್ಯಾಟ್ರ್ ತೆಗೆದು ಎಳಿಲಿಕ್ಕೆ ಅಲ್ಲಿ ಇರೋದು ಕಾವ್ಯ ಅಲ್ವಲ್ಲ, ಅಲ್ಲಿರೋದು ರಕ್ಷಿತಾ ಶೆಟ್ಟಿ. ಸ್ವಲ್ಪ ಭಾವನೆಗಳಿಗೆ ಜಾಸ್ತಿ ಬೆಲೆ ಕೊಡುವಂಥವ್ರು. ಸೊ ಅದರಿಂದಾಗಿ ಅವರಿಗೆ ಆ ಮ್ಯಾಟ್ರನ್ನ ತೆಗೆದು ಇಲ್ಲಿ ಹಾಕುವುದು ಬೇಡ ಅಂತ ಅನಿಸಿರ್ಬೋದು. ಅದೊಂದು ದೊಡ್ಡ ವಿಚಾರ ಅಂತಾನೆ ಅನಿಸಿರ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಪದೇ ಪದೇ ಅದನ್ನ ಇವಾಗ ಮನೆಯಿಂದ ಅವರನ್ನ ಕಲಿಸಿರೋದು ಅದೊಂದು ನೋವಿನ ವಿಚಾರ. ಸೊ ಅದನ್ನ ಅಗೇನ್ ನಾನು ನಾಮಿನೇಷನ್ಗೆ ತಗೊಂಡು ಮತ್ತೆ ನೋವು ಕೊಡೋದು ಬೇಡ. ಮನೆ ಒಳಗಿನ ನಮ್ಮ ನಡುವಿನ ಏನು ಆಟ ಇದೆ ಆ ಆಟವನ್ನ ತೆಗೆದು ನಾಮಿನೇಷನ್ಗೆ ಕೊಡುವಂತ ರಕ್ಷಿತಾ ಶೆಟ್ಟಿ ಅನ್ಕೊಂಡಿರ್ಬೋದು. ಬಟ್ ಗಿಲ್ಲಿ ನಟನಿಗೆ ಅದು ವ್ಯಾಲಿಡ್ ಅಂತ ಅನ್ಸಿಲ್ಲ. ಆದ್ರೆ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನ್ ಗೊತ್ತಾ, ಧನುಷ್ ಅವ್ರು ತಾನು ಹಳ್ಳ ತೋಡಿದ್ರು, ಅದೇ ಹಳ್ಳಕ್ಕೆ ಅವರೇ ಬಿದ್ರು. ಸ್ವಲ್ಪ ಸಪೋರ್ಟಿವ್ ಆಗಿ ಗ್ಯಾಂಗ್ ತರ ಆಡೋದು ಧನುಷೇ. ಅದೇ ಧನುಷು ಕಾವ್ಯರನ್ನ ಸೇವ್ ಮಾಡಿ ಧ್ರುವಂತನ್ನ ಹಳ್ಳಕ್ಕೆ ತಳ್ಳಿಕ್ಕೆ ಕಾವ್ಯನಿಗೆ ವೀಕ್ ಕಾರಣವನ್ನ ಕೊಟ್ರು. ಅದೇ ಧನುಷ್ ಮತ್ತು ಅದೇ ಕಾವ್ಯರನ್ನ ತೆಗೆದುಕೊಂಡು ಬಂದು ಅಲ್ಲಿಗೆ ನಾಮಿನೇಷನ್ಗೆ ಇಡ್ತಾರೆ ರಕ್ಷಿತಾ ಶೆಟ್ಟಿ. ಇದು ಗಿಲ್ಲಿ ನಟನಿಗೆ ಏನಿತ್ತು ಅಂದ್ರೆ ಅಗ್ನಿ ಪರೀಕ್ಷೆ ತರ. ನಾಲ್ಕನೇ ಆವೃತ್ತಿಯಲ್ಲೂ ಕೂಡ ಕಾವ್ಯರನ್ನ ಸೇವ್ ಮಾಡ್ತಾರಾ ಅಂತ ಅಲ್ಲಿ ಜನರ ಪ್ರಶ್ನೆ ಒಂದಿತ್ತು. ಸೊ ಇಷ್ಟು ಕಾರಣಗಳನ್ನ ಕನ್ಸಿಡರ್ ಮಾಡಿ ಕಾವ್ಯರನ್ನ ಅವರು ಬಿಟ್ಕೊಡ್ಬೋದಿತ್ತು, ಬಟ್ ಗಿಲ್ಲಿ ನಟ ಬಿಟ್ಕೊಟ್ಟಿಲ್ಲ. ಸೊ ನಾಮಿನೇಷನ್ ಅನ್ನ ಸಿಲ್ಲಿಯಾಗಿ ತಗೋತಾರೆ, ನಾಮಿನೇಷನ್ಗೆ ಸರಿಯಾದ ಕಾರಣವನ್ನು ಕೊಡಲ್ಲ ಅಂತ ಹೇಳುವವರು ಧನುಷಿನ ಈ ಮಾತನ್ನ ಒಂದ್ಸಲ ಕೇಳ್ಬೇಕು. ಸೊ ಜಸ್ಟ್ ನೋಡ್ಕೊಂಬನ್ನಿ.
ಅವ್ನು ಏನಕ್ಕೆ ಹೇಳ ನನ್ನ ತಗೊಂಡ್ ನಿಲ್ಸಿದಲ್ಲಿ?
ಏನಕ್ಕೆ?
ನನಗೆ I was damn sure ಅವ್ನು ಅದೇ ರೀಸನ್ ಹೇಳ್ತಾನೆ ಅಂತ.
ಏನಕ್ಕೆ ಧನು ನೀನು?
ಕಾವ್ಯನ ಅವಳ ಹೆಸರು ಇವಾಗ ನನ್ನ ರೀಸನ್ ವ್ಯಾಲಿಡ್ ಅನ್ಸ್ತಾ ಇವಾಗ ಅವಳು ಕೊಟ್ಟಿದ್ ನಾನು.
ಹಂಗಾರೆ ನೀನ್ ವ್ಯಾಲಿಡ್ ರೀಸನ್ ಅಂತ ಗೊತ್ತಿಲ್ಲದೆ ನಿಲ್ಸ್ತಾ?
ಅದು ವ್ಯಾಲಿಡ್ ರೀಸನ್ ಅಲ್ಲ ಅಂತ ನನ್ಗೆ ಗೊತ್ತು.
ಮತ್ತೆ ನಾಮಿನೇಷನ್ ನೀನ್ ಸಿಲ್ಲಿಯಾಗಿ ತಗೋತಾ ಯಾಕೆ?
ಇದನ್ನ ಥಿಂಕ್ ಸ್ಮಾರ್ಟ್ ಮಾಡ್ಬೇಕು ನಾಮಿನೇಷನ್.
ಏನು ಮೇಡಮ್ ರೀಸನ್ಸ್?
ನೋಡಿದ್ರಲ್ಲ, ಧನುಷ್ ಹೇಳೋದು ನಾನು ಬೇಕು ಅಂತಲೇ ವೀಕ್ ಕಾರಣವನ್ನ ಕೊಟ್ಟಿದ್ದು ಕಾವ್ಯರವರಿಗೆ, ನನಗೆ ಧ್ರುವಂತ ಟಾರ್ಗೆಟ್ ಆಗ್ಬೇಕಿತ್ತು. ಅಂದ್ರೆ ಮನೆಯಲ್ಲಿರುವ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರನ್ನು ಟಾರ್ಗೆಟ್ ಮಾಡುವ ಹಕ್ಕಿದೆ, ಅಂದ್ರೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹೊರಗಡೆ ಮಾತ್ರ ರಕ್ಷಿತಾ ಶೆಟ್ಟಿ ಏನಾದ್ರೂ ಕಾವ್ಯ ಸ್ಪಂದನಳ ಹೆಸರು ತಗೊಂಡ್ರೆ ಮಾತ್ರ ಅದು ಟಾರ್ಗೆಟ್ ತರ ಅನ್ಸೋದು. ನಾನಿವತ್ತು ಪ್ರತಿಯೊಂದನ್ನು ಕ್ಲಿಪ್ ಇಟ್ಟು ಕ್ಲಿಪ್ ಇಟ್ಟು ಮಾತಾಡ್ತೀನಿ, ಯಾಕೆಂತ ಹೇಳಿದ್ರೆ ಪ್ರೂಫ್ ಬೇಕಲ್ಲ, ಸುಮ್ಮನೆ ಮಾತಾಡ್ಕೊಂಡು ಹೋಗೋಕ್ಕೂ ಆಗಲ್ಲ. ಇಷ್ಟು ವಾರಗಳಾಯ್ತು, ಇನ್ನೇನು ಇರೋದೊಂದು 2 ವಾರ. ಸೊ ಇವಾಗ ಪ್ರೂಫ್ ಇಟ್ಟು ಮಾತಾಡಿದ್ರೇನೆ ಜನರಿಗೆ ಸ್ವಲ್ಪ ಮಂಡಿಗೆ ಹೊಕ್ಕುದು. ಸೊ ಆ ಮಂಡಿಗೆ ಹೊಕ್ಕಿಸುವ ಕೆಲಸವನ್ನ ಅಟ್ಲೀಸ್ಟ್ ಒಂದು ಬಾಲ ಮಾತ್ರ ಉಳಿದ್ರು ಪರವಾಗಿಲ್ಲ, ಇದು ಮೀಸೆಯನ್ನು ತುರುಕಿಲ್ಲ ಅಂದ್ರೆ ಏನ್ ಮಾಡೋದಿಲ್ಲ, ಮೀಸೆ ತುರುಕಿಸುವ ಕೆಲಸವನ್ನಾದ್ರೂ ನಾನು ಇವತ್ತು ಮಾಡ್ತೀನಿ. ಪ್ರತಿಯೊಬ್ಬರಿಗೂ ಅಲ್ಲಿ ಟಾರ್ಗೆಟ್ ಇದೆ, ಬರೇ ರಕ್ಷಿತಾ ಶೆಟ್ಟಿಗೆ ಮಾತ್ರ ಅಲ್ಲ, ಇಂಥವ್ರು ಹೊರಗಡೆ ಹೋಗ್ಬೇಕು ಅಂತ. ಸೊ ಈವನ್ ಅವ ಆ ಕಡೆಯಿಂದನೂ ಈ ಕಡೆಗೆ ಟಾರ್ಗೆಟ್ ಮಾಡ್ತಾರೆ, ಒಂದನೇದು. ಇನ್ನು ಎರಡನೇದು, ಸ್ಪಂದನ ಜಗಳಕ್ಕೆ ಬಂದ್ರು, ಗೊತ್ತಾಯ್ತಾ? ಸೊ ಸ್ಪಂದನ ಜಗಳಕ್ಕೆ ಬರುವಂತಹ ಅಗತ್ಯ ಏನಿತ್ತು? ಅಲ್ಲಿ ಟಾಸ್ಕ್ ಇತ್ತು, ಆ ಟಾಸ್ಕ್ ಅಲ್ಲಿ ಗೆದ್ದು ನೀವು ಬಾವುಟವನ್ನು ಹಾರಿಸಿ ನಿಮ್ಮದು ಏನು ಹೆಸರಿದೆ ಅದನ್ನ ಹೆಸರನ್ನು ತಗೊಳ್ಳೋದು. ಅದು ಬಿಟ್ಟು 3 ಟಾಸ್ಕ್ ಅಲ್ಲೂ ರಕ್ಷಿತಾ ಶೆಟ್ಟಿಯೇ ವಿನ್ ಆದ್ರು, ಅವ್ರು ಪ್ರತಿ ಸಲನೂ ನಮ್ಮ ಹೆಸರನ್ನು ತಗೊಂಡ್ರು. ಇವ್ರೇನ್ ಮಾಡಿದ್ದಾರೆ, ಈ 4-5 ವಾರಗಳನ್ನು ತೆಗೆದು ನೋಡಿದ್ರು ಕೂಡ ಅವರ ಬಾಯಲ್ಲಿ ಬಂದಿರುವ ಪ್ರತಿ ಮಾತು ಕೂಡ ರಕ್ಷಿತಾ ಶೆಟ್ಟಿ. ಹಾಗಾದ್ರೆ ರಕ್ಷಿತಾ ಶೆಟ್ಟಿ ಏನು, ಅವಳು ಎಲ್ಲ ಸರ್ವ ಪರಿತ್ಯಾಗಿಯಾಗಿ ನಿಲ್ಬೇಕಾ? ಅವಳಿಗೆ ಮದ, ಕ್ರೋಧ, ಮತ್ಸರ, ಲೈಕ್ ಕೋಪ ಗೀಪ ಏನು ಬರಬಾರ್ದ? ಇವ್ರು ಮಾತ್ರ ಎಲ್ಲದಕ್ಕೂ ಟಾರ್ಗೆಟ್ ಮಾಡ್ಬೋದು, ಕಾರಣ ಕೊಡ್ಲಿಕ್ಕೆ ಬರಲ್ಲ, ಇನ್ನೇನು ಬರಲ್ಲ. ಆದ್ರೆ ಅವರ ಕಾರಣವನ್ನು ಮಾತ್ರ ಸಿಲ್ಲಿ ಅಂತ ಪೋಟ್ರೆ ಮಾಡೋದು. ಇಲ್ಲೇನ್ ಗೊತ್ತಾ, ರಕ್ಷಿತಾ ಶೆಟ್ಟಿಗೆ ಕಾರಣಗಳು ಸರಿಯಾಗಿದೆ, ಆದ್ರೆ ಅದನ್ನು ಹೇಳುವುದಕ್ಕೆ ಬರುವುದಿಲ್ಲ ಅನ್ನೋದಕ್ಕೆ ಸ್ವತಃ ರಕ್ಷಿತಾ ಶೆಟ್ಟಿಯನ್ನ ಆಗದ ಧ್ರುವಂತ್ ಮತ್ತು ಅಶ್ವಿನಿ ಮೇಡಮ್ ಅವರು ಹೇಳುವ ಒಂದು ಮಾತಿದೆ. ಸೊ ಆ ಮಾತುಕತೆಯ ಕ್ಲಿಪ್ ಕೂಡ ತಂದಿದ್ದೀನಿ, ಒಂದ್ಸಲ ನೋಡ್ಕೊಂಬನ್ನಿ.
ಹಂಗಂದೆ, ನೀನ್ ಸ್ವಾರ್ಥಿ ಅಂದೆ, ನೀನ್ ಇದಂದೆ. ಯಾಕೆ ಗಿಲ್ಲಿನ ಹೋಗಿದೆ ಧನು ಪ್ರಶ್ನೆ ಮಾಡ್ತಾರೆ? ಯಾಕೆ ಕೇಳಲ್ಲ?
ಹೌದು,
ಕಾವ್ಯ ನನಗಿಂತ ಹೆಂಗೆ ಅಂತ ಯಾಕೆ ಕೇಳಲಿಲ್ಲ? Why no guts?
Guts ಎಲ್ಲಿ? ಪುಕ್ಕುಲ್ರು ಪುಕ್ಕುಲ್ರು ಒಬ್ರು ಶಾಡದಲ್ಲಿ ಒಬ್ರು ಆಡ್ತಾರೆ, ಇವ್ರಿಗೆ ಎಲ್ಲಿಂದ ಗಟ್ಸ್?
Guts.
ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಯಾರಿಗ್ ಗೊತ್ತು?
ಕೆಲವೆಲ್ಲ ರಕ್ಷಿತಾ ನನ್ಗೆ ಹೇಳುವಾಗ ಸರಿ ಹೇಳ್ತಾಳೆ ಅವಳು.
ಅವಳು ಕರೆಕ್ಟ್ ಹೇಳ್ತಾಳೆ, ಅದು ಕರೆಕ್ಟಾಗಿ ಹೇಳಕ್ ಬರ್ತಾ ಇಲ್ಲ ಮ್ಯಾಮ್.
ಅಂತ ಹೇಳಕ್ ಬರ್ತಿಲ್ಲ. ಕಾವ್ಯನ ಬಗ್ಗೆ, ಸ್ಪಂದನ ಬಗ್ಗೆ ಕರೆಕ್ಟಾಗಿ ಹೇಳ್ತಾಳೆ ಅವಳು,
ಅವಳು ನನ್ನ ಜೊತೆ ಇದ್ದಿದ್ರೆ ಕರೆಕ್ಟಾಗಿ ಹೇಳ್ಕೊಡ್ತಿದ್ದೆ. ಅವಳು ಇರೋದೇ, ಅವಳು ಆಗ ಮಾಡಿದ್ದೇ ತಪ್ಪದು.
ಹೇಳ್ತಿದ್ದಾಳೆ ಅವಳು ಕರೆಕ್ಟ್.
ರಾಂಗ್ ಸರ್ಕಲ್ಗೆ ಹೋಗಿ ರಾಂಗ್ ಏನೋ ಮಾಡಕ್ ಹೋಗಿ.
ಬಟ್ ಅವಳೀಗ ಗಿಲ್ಲಿಂತನೂ ಕೂಡ ಅವಳು ಟಾಪ್ ಪ್ರಯಾರಿಟಿಲಿದ್ದಾಳ.
ಚಾನ್ಸೇ ಇಲ್ಲ.
ನೀನ್ ವಾದ ಮಾಡಿದ್ ಬಿಡು, ನಾನ್ ವಾದ ಮಾಡಿದ್ ಬಿಡು, ಅವಳು ಹೇಳಿದ ರೀಸನ್ ಹೇಳು. ನಿನಗೆ ಆಯ್ತು, ಇಬ್ರಿಗೂ ವ್ಯಾಲಿಡ್ ಅಲ್ಲ ಅಂತಾನೆ ಅನ್ಸೋದು. ಕಂಪೇರ್ ಮಾಡು ಅವೆರಡರಲ್ಲಿ ನಿಂಗೆ ಯಾವ್ದು ವ್ಯಾಲಿಡ್ ಅನ್ಸುತ್ತೆ?
ಆದ್ರೂ ಗಿಲ್ಲಿ ನನ್ನ ಹೆಸರು ತಗಂತ ನನ್ಗೆ ಗೊತ್ತು.
ಅದನ್ನೇ ನಾನು ಗಿಲ್ಲಿ ಕೇಳಕ್ಕೆ ಹೋಗ್ಲಿಲ್ಲ. ಇವಾಗ ಅದು ಬೆಲ್ಲ ತಕ್ಷಣ ಸಂಕ್ಷಿಪ್ತವಾಗಿ ಮುಗಿಸಿ ಅಂತಿತ್ತು ಗೊತ್ತಾ?
ನೋಡಿದ್ರಾ? ಇವತ್ತು ಕ್ಲಿಪ್ಸ್ಗಳೇನು ಕೊಡ್ತೀನಿ ನಾನು, ಅದು ನೋಡಿ ನಿನ್ನೆ ಎಪಿಸೋಡಲ್ಲಿ ನೀವು ನೋಡಿರ್ತೀರಾ, ಬಟ್ ನಾನು ಮಾತಾಡ್ತಾ ಅದನ್ನ ಮ್ಯಾಚ್ ಮಾಡ್ತಾ ಹೋಗ್ತೀನಲ್ಲ, ನಿಮ್ಮ ಕಣ್ಣುಗಳು ಪಾವನ ಆಗ್ತದೆ. ಇವತ್ತು ನಾವು ಯಾಕೆ ಇಷ್ಟು ದಿನಗಳು ರಕ್ಷಿತಾ ಶೆಟ್ಟಿಯ ಪರ ಬ್ಯಾಟ್ ಬೀಸಿ ನಾವು ಅರ್ಥ ಮಾಡ್ಕೊಂಡಿರೋ ರೀತಿ ಯಾವ್ದಿತ್ತು ಅಂತ ಕೆಲವೊಂದು ಜನರಿಗೆ ಬಕೆಟ್ ತರ ಇಲ್ಲ ಇನ್ನೇನೋ ಕಾಣಿಸ್ಬೋದು, ಇಲ್ಲ ನಾವು ಬೇರೆಯವರನ್ನ ಟಾರ್ಗೆಟ್ ಮಾಡ್ತೀವಿ ಅಂತ ಅನ್ಕೋಬಹುದು. ಬಟ್ ಮನೆ ಒಳಗಡೆ ಜನರಿಗೂ ಕೂಡ ಅದು ಅರ್ಥ ಆಗಿದೆ, ರಕ್ಷಿತಾ ಶೆಟ್ಟಿ ಯಾಕೆ ಆ ರೀತಿ ವರ್ತನೆ ಮಾಡ್ತಾರೆ ಅಂತ. ಸ್ವತಃ ಧ್ರುವಂತಿಗೂ ಅರ್ಥವಾಗಿತ್ತು. ಈಗ ಧ್ರುವಂತ್ ಅವರೇ ಹೇಳ್ತಾರಲ್ಲ, ಅವಳಿಗೆ ಕಾರಣ ಕರೆಕ್ಟ್ ಇದೆ, ಬಟ್ ಅದು ಅವರಿಗೆ ಯಾವ ರೀತಿ ಪದ ಬಳಕೆ ಮಾಡಿ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಜೊತೆ ಇದ್ರೆ ನಾನು ಖಂಡಿತ ಅವಳಿಗೆ ಹೇಳಿಕೊಡ್ತಿದ್ದೆ, ನಿಮ್ಮ ಜೊತೆ ಅವಳು ಇರ್ತಿದ್ಲು ಮಾರ್ರೆ, ಎಂತ ಮಾಡುದು, ನೀವೇ ಅವಳನ್ನ ಬೆನ್ನಿಗೆ ಚೂರಿ ಹಾಕಿ ಇನ್ನೇನೋ ಮಾಡಿ ಅವಳ ನಂಬಿಕೆಯನ್ನ ಕಸಿದುಕೊಂಡ್ರಲ್ಲ, ಇಲ್ಲಾಂದ್ರೆ ಧ್ರುವಂತ್ ಜೊತೆನೇ ಇರ್ತಿದ್ರು. ಧ್ರುವಂತ್ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕೆಲವೊಂದು ಸಲ ವಿಪರೀತವಾಗಿ ಓಡ್ತಾರೆ. ಇಲ್ಲ ರಕ್ಷಿತಾ ಶೆಟ್ಟಿ ಅಂದ್ರೆ ಅವ್ರಿಗೆ ಇಷ್ಟನೇ, ಬಟ್ ಅವರ ಈ ಕೆಲವೊಂದು ಆಟಿಟ್ಯೂಡ್ ಎಲ್ಲ ತೋರಿಸಿ ಅವಳನ್ನ ಸ್ವಲ್ಪ ಟ್ರಿಗರ್ ಮಾಡಿ ಮಜಾ ತಗೋತಾ ಇದ್ದಾರೆ. ಸೊ ಆ ಮಜಾ ತಗೊಳ್ಳೋದು ರಕ್ಷಿತಾ ಶೆಟ್ಟಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಧ್ರುವಂತ್ ಎಲ್ಲೋ ನನ್ನನ್ನು ಕೆಳಗಡೆನೇ ಇಡ್ತಾ ಇದ್ದಾರೆ, ನನ್ನ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ, ನನ್ಗೊಂಥರ ಅಂದ್ರೆ ಅವ್ರು ಸ್ವಲ್ಪ ಹೈ, ನಾನು ಸ್ವಲ್ಪ ಲೋ ತರ ಅವ್ರು ನನ್ನ ನೋಡ್ತಾ ಇದ್ದಾರೆ ಅನ್ನೋ ಫೀಲ್ ಬರ್ತಾ ಇದೆ ರಕ್ಷಿತಾ ಶೆಟ್ಟಿಗೆ. ಬಟ್ ಪಾಪ ರಕ್ಷಿತಾ ಶೆಟ್ಟಿ ಏನ್ ಮಾಡ್ತಾ ಇದ್ದಾರೆ, ಬೇರೆಯವ್ರ ತರ ಅವ್ರ ಜೊತೆ ಜಗಳಕ್ಕೆ ಹೋಗ್ತಾ ಇಲ್ಲ, ಅವರಿಗೆ ಒಂದು ಗೌರವ ಸ್ಥಾನ ಕೊಟ್ಟಿದ್ದಾರೆ, ಆ ಸ್ಥಾನದಲ್ಲೇ ಇರಿಸಿ ಸೈಲೆಂಟ್ ಆಗ್ತಾರೆ ಅಷ್ಟೇ, ಆಯ್ತಾ? ಸೊ ಅದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಲ್ಲೋ ಒಂದ್ ಕಡೆ ಆ ವಿಶ್ವಾಸವನ್ನ ಕಳೆದುಕೊಳ್ಳುವಂತಹ ಕೆಲಸ ಧ್ರುವಂತವೇ ಮಾಡಿದ್ದಾರೆ ಹೊರತು ರಕ್ಷಿತಾ ಶೆಟ್ಟಿ ಅಲ್ಲ. ಅದರಿಂದ ರಕ್ಷಿತಾ ಶೆಟ್ಟಿ ಧ್ರುವಂತರಿಂದ ಅಂತರವನ್ನು ಕಾಯ್ಕೋತಾ ಇದ್ದಾರೆ. ಬಟ್ ಧ್ರುವಂತಿಗೂ ರಕ್ಷಿತಾ ಶೆಟ್ಟಿಯ ಮೇಲೆ ಇವಾಗ ಮೊದಲಿನ ತರದ ಮತ್ಸರ, ಕ್ರೋಧ ಆ ತರ ಯಾವುದಿಲ್ಲ. ನಾನು ನೋಡ್ತಾ ಇರೋ ತರ ಟಾಸ್ಕ್ ಆಡುವಾಗ್ಲೂ ಕೂಡ ರಕ್ಷಿತಾ ಶೆಟ್ಟಿಗೆ ಸ್ವಲ್ಪ ಸಜೆಸ್ಟ್ ಮಾಡ್ತಾ ಎಲ್ಲ ಇದ್ರು. ಓಕೆ, ಸೊ ಇದು ರಕ್ಷಿತಾ ಶೆಟ್ಟಿಯ ಬಗ್ಗೆ, ರಕ್ಷಿತಾ ಶೆಟ್ಟಿಯ ಕಾರಣದ ಬಗ್ಗೆ ಮನೆ ಮಂದಿಗಿರುವ ಅಭಿಪ್ರಾಯ. ಇವಾಗ ಏನು ಹೊರಗಡೆ ಪ್ರತಿ ಸಲನೂ ಕಾವ್ಯರನ್ನು ತಗೊಂಬಂದು ನಿಲ್ಲಿಸಿದ್ರು ಕೂಡ ಅವರು ಗಿಲ್ಲಿ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಒಂದೇ ಕಾರಣಕ್ಕೆ ರಕ್ಷಿತಾ ಶೆಟ್ಟಿಯ ಕಾರಣನೇ ಸರಿಯಿಲ್ಲ ಅಂತ ಪೋಟ್ರೆ ಮಾಡ್ತಾ ಇದ್ರಲ್ಲ, ಅವರಿಗೆ ಅಲ್ಲಿ ಸ್ವತಃ ಇವಾಗ ನಮ್ಗೆ 5 ನಿಮಿಷದಲ್ಲಿ ಒಂದ್ ನಿಮಿಷ 2 ನಿಮಿಷದ ಮಾತ್ರ ಕಾರಣ ಸಿಗ್ತದೆ, ಬಟ್ ಲೈವ್ ಅಲ್ಲಿ ಅವರು ಅಷ್ಟು ಕೇಳಿರ್ತಾರೆ, ಆಯ್ತಾ? ಇವಾಗ ನಾವೇನ್ ನಾಮಿನೇಷನ್ ನೋಡ್ತಾ ಇದೀವಲ್ಲ, ಅದು ಆಕ್ಚುಲ್ ನಾಮಿನೇಷನ್ ಅಲ್ಲ, ಒಂದು ಅರ್ಧ ಗಂಟೆ ಇಲ್ಲ ಒಂದು 10-15 ನಿಮಿಷದವರೆಗಿನ ಮಾತುಕತೆ ನಡೆದಿರ್ತದೆ ಅಲ್ಲಿ. ಸೊ ಆ ಮಾತುಕತೆ ನೋಡುವಾಗ ಮನೆ ಮಂದಿಗೆ ಅಲ್ಲಿ ರಕ್ಷಿತಾ ಶೆಟ್ಟಿ ಕೊಡ್ತಾ ಇರುವ ಪಾಯಿಂಟ್ ಸರಿ ಅಂತ ಅನಿಸಿರ್ಬೋದು. ಬಿಗ್ ಬಾಸ್ ಅವರು ಯಾವ್ದನ್ನ ಕಟ್ ಮಾಡಿ ತೋರಿಸ್ತಾ ಇದ್ದಾರೆ ನಮ್ಗೆ ಗೊತ್ತಾಗಲ್ಲ. ಸೊ ಇದು ಲೈವ್ ನೋಡಿದವರಿಗೆ ಗೊತ್ತಾಗಿರುತ್ತೆ ಈ ಮಾತುಕತೆ ಹೇಗೆ ನಡೆದಿರ್ತದೆ ಅಂತ. ಸೊ ಅಲ್ಲಿ ಇದ್ದವರಿಗೆ ರಕ್ಷಿತಾ ಶೆಟ್ಟಿಯ ಕಾರಣ ವ್ಯಾಲಿಡ್, ಅಂದ್ರೆ ಕಾವ್ಯರನ್ನ ಈಸಿಯಾಗಿ ನಾಮಿನೇಷನ್ಗೆ ತಗೋಬೋದಿತ್ತು ಅನ್ನೋದು ಅಲ್ಲಿ ರಘು ಸರ್ಗೂ ಆಗಿದೆ, ಅಶ್ವಿನಿ ಮೇಡಮ್ಗೂ ಆಗಿದೆ, ರಾಶಿಕಂಗೂ ಆಗಿದೆ, ಈವನ್ ಧನುಷ್ಗೂ ಆಗಿದೆ, ಗೊತ್ತಾಯ್ತಾ? ಕಾವ್ಯ ಮತ್ತು ಧನುಷ್ ಅಂತ ಬಂದಾಗ ಅಲ್ಲಿ ಧನುಷ್ ಕರೆಕ್ಟ್ ಆಗಿ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಅವರವರ ಪರ್ಸ್ಪೆಕ್ಟಿವ್ ಅಂತ. ಸೊ ಕಾವ್ಯರ ಕಾರಣ ಕರೆಕ್ಟ್ ಆಗಿತ್ತು, ಬಟ್ ಅಲ್ಲೂ ಕೂಡ ಕಾವ್ಯರನ್ನ ತಗೊಂಡಿಲ್ಲ. ಸೊ ಇದನ್ನೆಲ್ಲ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೊರಗಡೆ ರಕ್ಷಿತಾ ಶೆಟ್ಟಿಗೆ ಕಾರಣ ಬರಲ್ಲ ಅಂತ ಪೋಟ್ರ ಮಾಡ್ತಾ ಇದ್ದೀರಲ್ಲ, ಅವರಿಗೆ ಈ ಮಾತೆಲ್ಲ ತಲುಪಬೇಕು. ಸೊ ಮನೆ ಮಂದಿ ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ, ಲೈವಲ್ಲಿ ಇದ್ದವರಲ್ಲಿ ಜೊತೆಗಿದ್ದವರು, ನಮ್ಗೊಂದು 5 ನಿಮಿಷದ ವಿಡಿಯೋ ನೋಡುವಾಗ ಏನು ಅನಿಸ್ತದೆ ಅಂತ. ಇನ್ನು ರಕ್ಷಿತಾ ಶೆಟ್ಟಿ ಟಾರ್ಗೆಟ್ ಮಾಡೋ ವಿಚಾರ ಅಗೇನ್ ಬರ್ತೀನಿ ಅದಕ್ಕೇನೆ. ಸ್ವತಃ ಧ್ರುವಂತ್ ಸೀಕ್ರೆಟ್ ರೂಮಲ್ಲಿ ಏನ್ ನಡೆದಿದೆ ಅದನ್ನ ಈಗ ಸರಿ ಅಂತ ಒಪ್ಕೋತಾ ಇದ್ದಾರೆ. ಯಾರ ಹತ್ರ? ಅಶ್ವಿನಿ ಮೇಡಮ್ ಅವ್ರ ಹತ್ರ. ಅದು ಕೂಡ ಕ್ಲಿಪ್ಸ್ ಇದೆ, ನೋಡ್ಕೊಂಬನ್ನಿ.
ರಕ್ಷಿತರಂತೂ.
ಸೂಪರ್. ಒಂದೊಂದ್ಸರ್ತಿ ಮಾತ್ರ ಈ ಹುಡುಗಿ ಸೂಪರ್ ಮಾತ್ರ. ನಿಜವಾಗ್ಲೂ ಅವಳು ಹೇಳೋದು ಒಂದೊಂದ್ಸರ್ತಿ ಕರೆಕ್ಟೇ ಮಾತ್ರ. ಯಾಕೆ ಗೊತ್ತಾ, ಅವಳು ಇದನ್ನೇ ಹೇಳ್ತಾ ಇದ್ದಿದ್ದು ಎಲ್ಲಿ ಸೀಕ್ರೆಟ್ ಟಾಸ್ಕ್ ರೂಮ್ ಅಲ್ಲಿ, ನೀವೇನು ಜಸ್ಟಿಸ್ ಮಾಡಕ್ಕೆ ನೀವೇನ್ ದೇವ್ರ, ಇಂಥವ್ರು ಇವ್ರು ಎಂತ ಆಟ ಆಡ್ತಾ ಇದಾರೆ, ಇವ್ರನ್ನ ಹಿಂಗೆ ಮಾಡಿ ಹೊಡೆದು ಕಳಿಸ್ಬೇಕು ಫಸ್ಟ್ ಅಂತ.
ಎಸ್, ನೋಡಿದ್ರಲ್ಲ, ಇವಾಗ ಅರ್ಥ ಆಯ್ತು ರಕ್ಷಿತಾ ಶೆಟ್ಟಿ ಸೀಕ್ರೆಟ್ ರೂಮಲ್ಲಿ ಏನು ಮಾಡಿದ್ರು. ಅದನ್ನ ಆರಾಮಾಗಿ ಒಪ್ಕೊಂಡು ಆಟವನ್ನು ಮುಂದುವರಿಸಿದ್ರೆ ರಕ್ಷಿತಾ ಶೆಟ್ಟಿ ಇಷ್ಟು ನೆಗೆಟಿವ್ ಆಗಿ ಹೋಗ್ತಾ ಇರಲಿಲ್ಲ. ಅಲ್ಲಿ ತಾನು ಸೊಬಗಂತರ ವರ್ತಿಸಿ ರಕ್ಷಿತಾ ಶೆಟ್ಟಿ ಏನು ಸ್ಟ್ರಾಟಜಿ ಇತ್ತು ಅದನ್ನು ಛಿದ್ರ ಛಿದ್ರ ಮಾಡಿ ಅವರನ್ನ ವಿಲನ್ ಥರ ಪೋಟ್ರೆ ಮಾಡಿ ಇವಾಗ ಬಂದು ಓ ಹೌದಲ್ಲ ರಕ್ಷಿತಾ ಶೆಟ್ಟಿ ಆಡಿದ್ದು ಕರೆಕ್ಟ್ ಇತ್ತು, ನಾನು ಅದಕ್ಕೆ ಸಪೋರ್ಟ್ ಮಾಡಬೇಕಿತ್ತು, ಇವಾಗ ಕೂತ್ಕೊಂಡು ಈ ಮಧ್ಯರಾತ್ರಿಯಲ್ಲಿ ಅಶ್ವಿನಿ ಮೇಡಮ್ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ಸರಿಯಾಗುತ್ತೇನಪ್ಪ ಧ್ರುವಂತ? ಇಲ್ಲಲ್ಲ. ಆ ಹುಡುಗಿಗಿರುವ ಮುಂದಾಲೋಚನೆ ಕೂಡ ಧ್ರುವಂತ ಅವ್ರಿಗೆ ಇಲ್ಲದಾಯ್ತಾ? ಇಲ್ಲ, ಆ ಹುಡುಗಿ ಅಬ್ಸರ್ವ್ ಮಾಡುವ ರೀತಿ, ಆ ಮೆಚುರಿಟಿ ಧ್ರುವಂತ ಅವ್ರಿಗಿಲ್ವಾ? ಅಂದ್ರೆ ರಕ್ಷಿತಾ ಶೆಟ್ಟಿ ಸ್ಟಾರ್ಟಿಂಗ್ ಇಂದಾನೇ ಹೇಳಿದ್ದಾರೆ, ಅವರು ಸೇಫ್ ಝೋನ್ ಅಲ್ಲಿ ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ಕಾವ್ಯ, ಧನುಷ್, ಸ್ಪಂದನ, ಗೊತ್ತಾಯ್ತಾ? ಇವಾಗ ಧನುಷ್ ಮತ್ತು ಸ್ಪಂದನಳಿಗೆ ಸ್ವಲ್ಪ ಇರಿಸುಮುರುಸು ಏನಾಗಿದೆ ಅಂತ ಹೇಳಿದ್ರೆ, ಗಿಲ್ಲಿ ಕಾವ್ಯ ಅಂತ ಬಂದಾಗ ಅವರಿಬ್ಬರನ್ನು ಬಿಟ್ಟು ಕಾವ್ಯರನ್ನು ಇಟ್ಕೊಂತಾರಲ್ಲ, ಸೊ ಅದೆಲ್ಲ ಒಂದ್ ಕಡೆ ಇರಿಸುಮುರುಸು ಆಯ್ತು. ಅದ ಕ್ಲಿಪ್ಸ್ ಅಲ್ಲಿ ನೀವು ನೋಡ್ಬೋದು, ಧನುಷ್, ಕಾವ್ಯ, ಸ್ಪಂದನ, ಏನು ಕಾವ್ಯನಿಗೆ ನಾನು ವೀಕ್ ಕಾರಣ ಕೊಟ್ಟೆ ಅನ್ನುವ ಒಂದು ಕ್ಲಿಪ್ಸ್ ಇದೆಯಲ್ಲ, ಆವಾಗ ಸ್ಪಂದನಳ ಮುಖಭಾವನೆ ಅದನ್ನು ಹೇಳ್ತಾ ಇದ್ದೆ, ಆಯ್ತಾ? ಸೊ ಹಾಗಾದ್ರೆ ಧನುಷ್ ಕೂಡ ನಾಮಿನೇಷನ್ ಅನ್ನ ಸಿಲ್ಲಿಯಾಗಿ ತಗೊಂಡಿದ್ದು. ಸೊ ನಾನು ಹೇಳಕ್ ಬಂದಿರೋದು, ರಕ್ಷಿತಾ ಶೆಟ್ಟಿ ಸೀಕ್ರೆಟ್ ರೂಮ್ ಅಲ್ಲಿ ಇದ್ದಾಗ ಏನ್ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡ್ರು, ಅದು ಇವಾಗ ಸೀಕ್ರೆಟ್ ರೂಮ್ ಅಲ್ಲಿ ಜೊತೆಯಾಗಿದ್ದ ಧ್ರುವಂತವರಿಗೆ ಸರಿ ಕಂಡಿದೆ ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಸರಿಯಾದ ದಾರಿಯಲ್ಲಿ ಇದ್ರು ಅಂತಾನೆ ಅರ್ಥ. ಸೊ ಅದನ್ನ ಅವರಿಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಆಗದೆ ಅವರೇನ್ ಮಾಡಿದ್ರು, ನಾನು ಫೇರ್ ಗೇಮ್ ಮಾಡ್ತೀನಿ, ಫೇರ್ ಗೇಮ್ ಮಾಡ್ತೀನಿ. ಅದೇ ಫೇರ್ ಗೇಮ್ ಇವತ್ತು ಅವರನ್ನ ಮತ್ತೆ ಅಗೇನ್ ನಾಮಿನೇಷನ್ ಪ್ರಕ್ರಿಯೆಗೆ ಬಂದು ನಿಲ್ಲಿಸಿತು. ಯಾರು ಫೇರ್ ಗೇಮ್ ಮಾಡಿದ್ರು? ಇವಾಗ ಗಿಲ್ಲಿ ನಟ ಫೇರ್ ಗೇಮ್ ಮಾಡಿದ್ರ? ಅವರಿಗೆ ಬೇಕಾದವರನ್ನ ಸೇವ್ ಮಾಡಿದ್ರು ಅಲ್ವಾ? ಅಂದ್ರೆ ಅಲ್ಲಿ ಏನು ಅವರದ್ದು ಪ್ರಿಯಾರಿಟಿ ಇದೆ, ಆ ಪ್ರಿಯಾರಿಟಿಯನ್ನು ಕೊಟ್ಟರು. ಸೊ ರಕ್ಷಿತಾ ಶೆಟ್ಟಿ ಏನಪ್ಪ ಮಾಡಿದ್ರು? ರಕ್ಷಿತಾ ಶೆಟ್ಟಿ ಎಲ್ಲಾದ್ರೂ ಚೆನ್ನಾಗಿ ಆಡ್ತಾ ಇರೋರನ್ನ ಟಾರ್ಗೆಟ್ ಮಾಡಿದ್ರ? ಇಲ್ಲ, ಗಿಲ್ಲಿ ನಟನನ್ನ ಕ್ಯಾಪ್ಟನ್ ಆಗಿ ನೋಡಕ್ ಬಯಸಿದ್ರು. ತಪ್ಪಾ? ತಪ್ಪಿಲ್ಲ. ಯಾಕೆಂದ್ರೆ ಗಿಲ್ಲಿ ನಟನನ್ನು ಯಾರು ಕ್ಯಾಪ್ಟನ್ಸಿಗೆ ಆಯ್ಕೆ ಮಾಡ್ಕೋತಾ ಇರಲಿಲ್ಲ, ರಕ್ಷಿತನಿಗೂ ಆಯ್ಕೆ ಮಾಡ್ಕೋತಾ ಇರಲಿಲ್ಲ. ಸೊ ರಕ್ಷಿತಾ ಹೋಗಿ ನನಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಗಿಲ್ಲಿ ಆದ್ರೂ ಆಗ್ಲಿ ಅನ್ನೋ ಆಸೆ ಅವರಿಗೆ. ಇನ್ನು ರಘುವಣ್ಣ ಏನ್ ಚೆನ್ನಾಗಿ ಆಡ್ತಾ ಇಲ್ವಾ? ಕಾವ್ಯ ಸ್ಪಂದನ ಅಂತ ಬರುವಾಗ ರಘು ಗಿಲ್ಲಿಗಿಂತನೂ ಅವ್ರು ವೀಕಾ? ಅಲ್ಲ. ಆವಾಗ ರಕ್ಷಿತಾ ಶೆಟ್ಟಿಯ ನಿರ್ಧಾರ ತಪ್ಪಾಗಿ ಕಂಡವರಿಗೆ ಇವಾಗ ಗಿಲ್ಲಿ ನಟನ ನಿರ್ಧಾರ ಸರಿಯಾಗಿ ಕಾಣ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ತಲೆಯಲ್ಲಿ ಪಾರ್ಶಿಯಾಲಿಟಿ ಇದೆ ಅಂತಾನೆ ಅರ್ಥ. ಸೊ ಇದು ನಾಮಿನೇಷನ್ ವಿಚಾರ ಆದ್ರೆ, ಇನ್ನು ರಾಜ ರಾಣಿ ವಿಚಾರದಲ್ಲಿ ಬಿಗ್ ಬಾಸ್ ಅವರೇ ಸ್ವತಃ ಪಾರ್ಶಿಯಾಲಿಟಿ ಮಾಡಿದ್ರ ಅಂತ. ಒಂದು ಬಿಗ್ ಬಾಸ್ ಅವರಿಗೆ ಗೊತ್ತಿದೆ, ಗಿಲ್ಲಿ ನಟ ರಾಣಿ ಅಂತ ಬಂದಾಗ ಕಾವ್ಯಲನ್ನ ತಗೋತಾರೆ ಅಂತ. ಫೈನ್, ಅದು ಅವರ ವ್ಯಕ್ತಿತ್ವವನ್ನು ತೋರಿಸ್ತಾ ಇತ್ತು. ಯಾಕೆಂತ ಹೇಳಿದ್ರೆ ಬೇರೆ ಯಾವುದೋ ಒಂದು ವಿಚಾರದಲ್ಲಿ ಎಲ್ಲದಕ್ಕೂ ಕಾವ್ಯ ಕಾವ್ಯ ಅಂತ ಹಿಂದೆ ಹೋಗೋದು. ಒಂದು ದೊಡ್ಡವ್ರದೊಂದು ಮಾತಿದೆ, ಹೆಣ್ಣು ಹೊಣ್ಣು ಮಣ್ಣು ಇದರ ಹಿಂದೆ ಜಾಸ್ತಿ ಹೋದ ಉದ್ಧಾರ ಆದ ಇಷ್ಟ ಇಲ್ಲ ಅಂತ. ಸೊ ಅದು ಮುಂದಕ್ಕೆ ನೋಡ್ಬೋದಿತ್ತು. ಬಟ್ ಬಿಗ್ ಬಾಸ್ ಅವರು ಸ್ವತಃ ಗಿಲ್ಲಿ ನಟ ಏನು ಅಶ್ವಿನಿ ಮೇಡಮ್ ಅವರನ್ನ ಬ್ಲಾಕ್ ಮಾಡ್ಲಿಕ್ಕೆ ಕಾರಣವನ್ನು ಕೊಟ್ಟರು, ಅದೇ ಕಾರಣವನ್ನ ಕೊಟ್ಟು ಇಂಥವರನ್ನೇ ನೀವು ಆಯ್ಕೆ ಮಾಡಬೇಕು ಅಂತ ಏನಾದರೂ ಕೊಡುದಾದ್ರೆ ಅದರ ಅರ್ಥ ಏನು? ಈ ಕಂಡೀಷನ್ ಇಡುವ ಅರ್ಥ ಏನು? ಅಶ್ವಿನಿ ಮೇಡಮ್ ಅವರನ್ನ ಕ್ಯಾಪ್ಟನ್ ಆಗಿ ನೋಡಬೇಕು ಅನ್ನೋ ಆಸೆ ಬಿಗ್ ಬಾಸ್ ಅವರಿಗಿದೆ ಅಂದ್ರೆ ಅವರನ್ನ ನೇರವಾಗಿ ಫಿನಾಲೆಗೆ ಕರೆದುಕೊಂಡು ಹೋಗುವ ಆಸೆ ಇದೆಯಾ ಬಿಗ್ ಬಾಸ್ ಅವರಿಗೆ?
ಅರ್ಥ ಆಗ್ತಾ ಇಲ್ಲ. ಈ ವಿಚಾರದಲ್ಲೂ ನಾವು ಈಗ ಗಿಲ್ಲಿ ನಟ ತಮಾಷೆ ಕಾಲೆಳೆತ ಸ್ವಲ್ಪ ಓವರ್ ಆಗಿ ಆಡಿದ್ರು ಈ ವಾರ, ಇಲ್ಲ ಅಂತ ಹೇಳಲ್ಲ. ಬಟ್ ಅದರ ನಡುವಲ್ಲೇ ಬಿಗ್ ಬಾಸ್ ಅವರು ಒಂದು ಗೋಲು ಹೊಡಿಲಿಕ್ಕೆ ನೋಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆನೂ ನಾವು ಮಾತಾಡ್ಬೇಕು. ಬರೇ ಗಿಲ್ಲಿ ನಟನನ್ನ ನೆಗೆಟಿವ್ ಆಗಿ ತೋರಿಸಿ ಇನ್ಯಾರನ್ನೋ ಸಂಧಿಯಲ್ಲಿ ತೂರಿಸ್ಕೊಂಡು ಹೋಗೋದನ್ನ ನಾವು ನೋಡಲ್ಲ, ನಾವು ಗಮನಿಸಲ್ಲ ಅನ್ನೋದು ಬಿಗ್ ಬಾಸ್ ಅವರ ಮೂರ್ಖತನ. ಈಗ ಅಶ್ವಿನಿ ಮೇಡಮ್ ಅವರನ್ನ ಆಯ್ಕೆ ಮಾಡ್ತಾರೋ ಬಿಡ್ತಾರೋ ಸೆಕೆಂಡರಿ, ಬಟ್ ಅಶ್ವಿನಿ ಮೇಡಮ್ ಅವರನ್ನೇ ಆಯ್ಕೆ ಮಾಡೋ ತರ ಯಾಕೆ ಕಂಡೀಷನ್ ಹಾಕಿದ್ರು? ಅಲ್ಲಿ ಬೇರೆ ಯಾರಿಲ್ಲ. ಇನ್ ಕೇಸ್ ಎಲ್ಲಾದ್ರೂ ಗಿಲ್ಲಿ ನಟ ರಕ್ಷಿತಾ ಶೆಟ್ಟಿನ ಆಯ್ಕೆ ಮಾಡಿಕೊಂಡಿರ್ದಿದ್ರೆ ಹೇಳಲಿಕ್ಕಾಗಲ್ಲ. ಇವಾಗ ಧನುಷ್ ಹೇಳಿದ್ರು, ಇಲ್ಲ ನನಗೆ ಗಿಲ್ಲಿ ರಕ್ಷಿತಾ ಶೆಟ್ಟಿಯನ್ನು ಆಯ್ಕೆ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ ನಾನು ಅಂತ. ಬಹುಶಃ ಅದು ಕೂಡ ನಡೆದಿರ್ಬೋದಲ್ಲ, ರಕ್ಷಿತಾ ಶೆಟ್ಟಿಗೆ ಒಂದು ಚಾನ್ಸ್ ಸಿಕ್ಕಿರ್ಬೋದು. ಬಟ್ ಈ ರೀತಿಯ ಒಂದು ಕಂಡೀಷನ್ ಇಟ್ಟು ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರ ಹಿಡನ್ ಅಜೆಂಡಾ ಏನಿದೆ ಅದು ಎಕ್ಸ್ಪೋಸ್ ಆಯ್ತು ನಿನ್ನೆ. ಇಲ್ಲಾಂದ್ರೆ ಏನ್ ಕಾರಣ ಇತ್ತು? ಈಗ ಅಶ್ವಿನಿ ಮೇಡಮ್ ಅವರನ್ನು ಅವ್ರು ಬ್ಲಾಕ್ ಮಾಡಿದ್ದಾರೆ, ಹೌದು, ನೇರವಾಗಿ ನಾಮಿನೇಷನ್ ಮಾಡಿದ್ದಾರೆ. ಆಗ ನೇರವಾಗಿ ನಾಮಿನೇಷನ್ ಆದವರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಇರಬಾರ್ದು ಅಂತ ಏನಿಲ್ಲಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಇರ್ಬೋದು. ಸೊ ಆ ರೀತಿ ಸ್ಪರ್ಧೆ ಕೊಟ್ಟೆ ಅವರನ್ನು ಆಯ್ಕೆ ಮಾಡ್ಬೋದಿತ್ತು. ಆದ್ರೆ ಸುಲಭವಾಗಿ ಅಶ್ವಿನಿ ಮೇಡಮ್ ಅವರನ್ನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡ್ಕೊಂಡಿದ್ದು, ಇನ್ ಕೇಸ್ ಎಲ್ಲಾದ್ರೂ ನಾಳೆ ಅಶ್ವಿನಿ ಮೇಡಮ್ ಅವರು ಗೆಲ್ಲೋ ತರದೇ ಒಂದು ಟಾಸ್ಕ್ ಕೊಟ್ಟು ಏನಾದ್ರೂ ಅವರನ್ನೇ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಿದ್ರು ಮಾಡ್ಬೋದು ಬಿಗ್ ಬಾಸ್ ಅವರು. ಆ ರೀತಿ ಆಯ್ಕೆ ಮಾಡ್ಕೊಂಡ್ರೆ ಅಶ್ವಿನಿ ಮೇಡಮ್ ಅವರು ನೇರವಾಗಿ ಫಿನಾಲಿಗೆ ಹೋಗ್ತಾರೆ. ಸೊ ಅದು ಬಿಗ್ ಬಾಸ್ ಅವರ ಉದ್ದೇಶನ ಅಂತ ನಂಗೆ ಒಂದು ಡೌಟ್ ಇದೆ. ಈ ಡೌಟ್ ತುಂಬಾ ಜನರಿಗೂ ಬಂದಿರುತ್ತದೆ. ಯಾಕೆಂತ ಹೇಳಿದ್ರೆ ಗಿಲ್ಲಿ ನಟನದ್ದು ನಿನ್ನೆದಾದ್ರೂ ಅಷ್ಟೇ, ಸ್ಪಂದನ ಕಾವ್ಯ ವಿಚಾರದ ನೀರಿನ ವಿಚಾರದಲ್ಲಿ ಗಿಲ್ಲಿ ನಟ ಸ್ವಲ್ಪ ಪಾರ್ಶಾಲಿಟಿ ಮಾಡ್ಲಿಕ್ಕೆ ಹೋದ್ರು. ಅಂದ್ರೆ ಗಿಲ್ಲಿ ನಟ ಅಲ್ಲಿ ಕಾವ್ಯ ವರ್ಸಸ್ ರಕ್ಷಿತಾ ಇದ್ರೆ ಏನ್ ನಿರ್ಧಾರ ತಗೋತಾ ಇದ್ರು ಗೊತ್ತಿಲ್ಲ. ಬಟ್ ಅವರಿಗೆ ಸ್ಪಂದನ ಅಂದ್ರೆ ಸ್ವಲ್ಪ ಅಷ್ಟಕ್ಕಷ್ಟೇ ಇದೆ. ಅಂದ್ರೆ ಸ್ಪಂದನನ ಆಟ ಅವರಿಗೆ ಇಷ್ಟ ಆಗ್ತಾ ಇಲ್ಲ, ಅದಕ್ಕೋಸ್ಕರನು ಗಿಲ್ಲಿ ಅವರು ಆ ರೀತಿ ನಿರ್ಧಾರ ತಗೊಂಡಿರಲೂಬಹುದು. ಬಟ್ ಆ ವಿಚಾರದಲ್ಲಿ ನಮಗೆ ನೇರವಾಗಿ ಕಂಡಿರೋದು ಪಾರ್ಶಾಲಿಟಿ, ಅಂದ್ರೆ ಕಾವ್ಯನ ಪರವಾಗಿ ಗಿಲ್ಲಿ ನಟನ ಒಲವಿದ್ದದ್ದು. ಸೊ ಈ ವಾರದ ಕ್ಯಾಪ್ಟನ್ಸಿ ಏನಿತ್ತು ಅದನ್ನ ಸಕ್ಸಸ್ಫುಲ್ ಆಗಿ ತೆಗೆದುಕೊಂಡು ಹೋಗುವ ಎಲ್ಲಾ ಚಾನ್ಸಸ್ ಕೂಡ ಗಿಲ್ಲಿ ನಟನಿಗಿತ್ತು. ಬಟ್ ಅವ್ರು ನಿನ್ನೆ ಏನು ಉಸ್ತುವಾರಿ ಮಾಡಿದ್ರಲ್ಲ, ಅದರಿಂದ ಕಳೆದುಕೊಂಡ್ರು. ಅದನ್ನು ನೇರವಾಗಿ ರಕ್ಷಿತಾ ಶೆಟ್ಟಿ ರಘು ಅವರ ಹತ್ರ ಮಾತಾಡಿದ್ರು. ಆನಂತರ ಅಗೇನ್ ಹೋಗಿ ಗಿಲ್ಲಿ ನಟನ ಹತ್ರನೂ ಹೇಳಿದ್ರು. ಬಟ್ ಗಿಲ್ಲಿ ನಟ ಅವಾಗ ಹೇಳಿದ್ರು, ನನ್ನನ್ನು ಟ್ರಿಗರ್ ಮಾಡಿದ್ರಲ್ಲ, ಅಂದ್ರೆ ಚಿಕ್ಕ ಮಕ್ಕಳಿಗೆ ಅರ್ಥ ಆಗ್ತಿದ್ದೆ ಅದಕ್ಕೆ ಇದಕ್ಕೆ ಅಂತಲ್ಲ, ಸೊ ಅದಕ್ಕೆ ನಾನು ಸ್ವಲ್ಪ ಆಟ ಆಡಿಸಿದೆ ಅಂತ. ಬಟ್ ಎಲ್ಲ ಒಂದ್ ಕಡೆ ನನಗೆ ಅದು ಗಿಲ್ಲಿ ನಟ ಸಮರ್ಥನೆ ಮಾಡ್ಕೊಂಡಿದ್ದು ಅಂತ ನಂಗೆ ಅನಿಸ್ತು. ಇನ್ ಕೇಸ್ ಎಲ್ಲಾದ್ರಲ್ಲಿ ಅಶ್ವಿನಿ ಮೇಡಮ್ ಅವರು ಓಕೆ ನಿನ್ನ ನಿರ್ಧಾರನೇ ನನ್ನ ನಿರ್ಧಾರ ಅಂತ ಹೇಳಿದ್ರೆ ಅವರು ಕಾವ್ಯರನ್ನ ಆಯ್ಕೆ ಮಾಡಿ ಸ್ಪಂದನಾರನ್ನ ಬಿಟ್ಬಿಡ್ತಾ ಇದ್ರು. ಸೊ ಅದು ಫೇರ್ ಗೇಮ್ ಅಂತೂ ಅಲ್ವೇ ಅಲ್ಲ. ಅಲ್ಲಿ ಟಾಸ್ಕ್ ಆಡಿದಾರಲ್ಲ ಇಬ್ರು, ಸೊ ಟಾಸ್ಕ್ ಆಡಿ ಅಲ್ಲಿ ಏನು ಮೊದಲು ರಕ್ಷಿತಾ ಶೆಟ್ಟಿಯನ್ನ ಕಾರಣ ಕೊಟ್ಟು ಕೆಳಗಡೆ ಇಟ್ಟು ಅದೇ ಕಾರಣವನ್ನು ಮುಂದುವರಿಸಬೇಕು ಅನ್ನೋದು ಎಲ್ಲ ನಿರ್ಧಾರ ಕೂಡ ಆಗಿತ್ತು, ಅದು ಕರೆಕ್ಟ್ ಆಗಿತ್ತು ಕೂಡ. ಸೊ ಆ ಒಂದು ವಿಚಾರದಲ್ಲಿ ಗಿಲ್ಲಿ ನಟ ತಪ್ಪಾಕೊಂಡ್ರು. ಇನ್ನೊಂದು ನಾಮಿನೇಷನ್ ವಿಚಾರದಲ್ಲಿ ಗಿಲ್ಲಿ ನಟ ತಪ್ಪಾಕೊಂಡ್ರು. ಆದ್ರೆ ಕ್ಯಾಪ್ಟನ್ಸಿ ಏನ್ ಮಹಾರಾಣಿ ಆಯ್ಕೆ ಆಗಿತ್ತಲ್ಲ, ಆ ಮಹಾರಾಣಿ ಆಯ್ಕೆ ಮಾಡುವಾಗ ಸ್ವತಃ ಬಿಗ್ ಬಾಸ್ ಅವರೇ ತಪ್ಪಾಕೊಂಡ್ರು. ಸೊ ಅಲ್ಲಿ ಬುಡಾನೇ ಸರಿ ಇಲ್ಲ ಅಂದಮೇಲೆ ಇನ್ನು ಕೊಂಬೆ ರೆಂಬೆಗಳೆಲ್ಲ ಏನ್ ಸರಿ ಇರ್ತದೆ ಇಲ್ಲಿ? ಸೊ ನಂಗೆಲ್ಲ ಒಂದು ಡೌಟ್ ಇದೆ, ಬಿಗ್ ಬಾಸ್ ಅವ್ರದ್ದು ಪ್ಲಾನು ಅಶ್ವಿನಿ ಮೇಡಮ್ ಅವರನ್ನ ಡೈರೆಕ್ಟ್ ಫಿನಾಲೆಗೆ ಕರೆದುಕೊಂಡು ಹೋಗುವಂಥದ್ದು ಗೊತ್ತಿಲ್ಲ. ಬಹುಶಃ ನಂಗೆ ಮಾತ್ರ ಈ ರೀತಿ ಅನ್ಸಿರೋದಾ ಅಲ್ಲ ನಿಮಗೂ ಅನ್ಸಿದ್ಯಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.